ಗುಮಾಸ್ತರೇ, ಓ ಪಾಟೀಲರೇ, ಬನ್ನಿ, ಕುಳಿತುಕೊಂಡು ಮಾತನಾಡೋಣ.
ಕುಳಿತುಕೊಂಡು ಮಾತನಾಡಲಿಕ್ಕೆ ನಿನ್ನ ಜೊತೆ ನೆಂಟು ಸಂಖ್ಯೆ ಬೆಳೆಸಲು ಬಂದಲ್ಲ ಸತ್ಯವಂತ ನನ್ನ ಮಾವ ದೇಸಾಯಿ ಗೌಡ. ಹೇಳಿ ಕಳಿಸಿದೆ, ನೀನು ನಿನ್ನ ತಮ್ಮ ಸಂಪತ್ತನನ್ನು ಓಸಲೆಂದು ನಮ್ಮಿಂದ ತೆಗೆದುಕೊಂಡಿರುವ ಹಣ ವಸೂಲಿ ಮಾಡಿಕೊಂಡು ಬಾ ಎಂದು.
ಅಲ್ಲೋ ತಮ್ಮ ಸತ್ಯವಂತ, ಒಳ್ಳೆ ಮಾತಿಂದ ಏನು ಹಣ ಕೊಟ್ರು ಮುಕ್ತಕ್ಕಿವೋ ಇಲ್ಲ ಯಾವ್ದಾರ ಒಂದ್ ಇಲ್ಲಿ ಲಕ್ಕುಂಡದಾಗ ಐತಲ್ಲ ಗರ್ಸಡಲ್ಲ ಅದನ್ ಬರ್.
ಇರೋದಂತೆ ಎರಡು ಎಕರೆ ಹೊಲದಲ್ಲಿ ನಿಮಗೆ ಯಾವ ಹೊಲ ಬರೆದು ಕೊಡಬೇಕು ಮಾಸ್ತರೇ? ಸ್ವಲ್ಪ ಕಾಲಾವಕಾಶ ಕೊಡಿ, ಹೇಗಾದರೂ ಮಾಡಿ ನಿಮ್ಮ ಸಾಲ ಮುಟ್ಟಿಸುತ್ತೇನೆ.
ನಿನ್ನ ವೇದಾಂತದ ಮಾತು ನನಗೆ ಬೇಕಾಗಿಲ್ಲ. ಒಳ್ಳೆಯ ಮಾತಿನಿಂದ ಹಣ ಕೊಟ್ಟು ಸಾಲದ ಬಂಧನದಿಂದ ಋಣಮುಕ್ತನಾಗು.
ಪಾಟೀಲರೇ,
ಇರದಿದ್ದರೆ ನಿನಗೆ ಚಡಗಾಲ ತಪ್ಪಿದಲ್ಲ.
ಪಾಟೀಲರೇ, ವಾರದ ಹಿಂದೆ ನಿಮಗೆ ಹಣ ಕೊಡಬೇಕೆನ್ನುವಷ್ಟರಲ್ಲಿ ನನ್ನ ತಮ್ಮನ ಮೈಯಲ್ಲಿ ಹುಷಾರಿರಲಿಲ್ಲ. ಕಾರಣ ನಿಮಗೆ ಹಣ ಕೊಡಲಿಲ್ಲ. ಸ್ವಲ್ಪ ಕಾಲಾವಕಾಶ ಕೊಡಿ, ಹೇಗಾದರೂ ಮಾಡಿ ನಿಮ್ಮ ಸಾಲ ಮುಟ್ಟಿಸಿ ಋಣಮುಕ್ತನಾಗುತ್ತೇನೆ ಪಾಟೀಲರೇ, ಋಣಮುಕ್ತನಾಗುತ್ತೇನೆ.
ಹೌದಂತಲ್ಲೋ ತಮ್ಮ, ಮಾನ್ಯ ನಿಮ್ ತಮ್ಮಗ ಜ್ವರ ಬಂದ ಸ್ವರ ಬಂದಾಗಿ ಗಾಲ್ ಮೇಲಾಗಿತ್ತಂತಲ್ಲ, ಈಗ ಹೆಂಗದನ? ಆರಾಮ ಅದನಿಲ್ಲೋ ಮರೆಯವ?
ನಿಮ್ಮಂತ ಹಿರಿಯರ ದಯದಿಂದ ಆರಾಮಾಗಿದ್ದಾನೆ ಗುಮಸ್ತರೇ, ಆರಾಮಾಗಿದ್ದಾನೆ.
ಅಂದಂಗ ನಿಮ್ ತಮ್ಮಗ್ ಬಂದ ಜಡ್ ಯಾವ್ದು ಮರೆಯದ? ಇಂತ ಹೇಳ್ಕೊಳ್ಳಾರಂತ ಕೆಟ್ಟ ಜಡ್ ಐತಲ್ಲ ಮರೆ.
ಹಗಲಿರು
ಯಾಕಂದ್ರೆ ಈಗ ಕಾಲ ಬಹಳ ಸೂಕ್ಷ್ಮ. ಆ ಜ್ವರ ಈ ಜ್ವರ ಅಂತೇಳಿ ಡಾಕ್ಟರ್ ಕೆಟ್ಟ ಹೆಸರು ಇಟ್ಬಿಡ್ತಾರ ಮರಾಯ. ಯಾಕಂದ್ರ ನಿಮ್ ತಮ್ಮ ಸಿಟಿಯಾಗಿದ್ದಾವ, ಮತ್ತೆ ಬರ್ಚುಟ್ಟ ಮಲ್ಲಿಕ ಅಂತ ಇಂಥ ಸುಟ್ ಸುಡ್ಗಾಡ್ ತಿಂದ ಯಾವ್ದ್ರ ಜಡ್ ಕುಡಿತಾನ ಅವ್ನ್ ಚಲೋ ದವಾಖಾನೆ ನೋಡಿ ತೋರಿಸೋ ಮಾರಾಯ ಅವನ.
ಅಂತಿಂತ ದುಶ್ಚಟದ ಚಪಲಗಾರನಲ್ಲ ಗುಮಾಸ್ತರೇ ನನ್ನ ಸಹೋದರ. ಹಗಲ್ ಹಗಲಿರುಳು ಓದಿ ಓದಿ ನಿದ್ದೆಗೆಟ್ಟು ರಕ್ತ ಕಡಿಮೆಗೆ ಇರಬೇಕು ಅಷ್ಟೇ.
ಅಂದಂಗ ಅದ ಬಿಳೆ ರಗತ್ತೋ ಏನ್ ಕೆಂಪ್ ರಗತ್ತೋ ಮರ ಅದ?
ಬಿಳಿ ರಗತ ಗುಮಾಸ್ತರೇ, ಬಿಳಿ ರಗತ.
ಬಿಳೆ ರಕ್ತ ಸಿಗಲು ಬಹಳ ಕಡಿಮೆ ಮರ ಅದ. ಎಲ್ಲಿಂದ ತಂದು ಹಾಕ್ಸಿದ ನಿಮ್ ತಮ್ಮಗ?
ನಮ್ಮೂರ ಪ್ರೌಢಶಾಲೆ ವಿದ್ಯಾರ್ಥಿಗಳು ಆಸ್ಪತ್ರೆಗೆ ಬಂದು ಬಾಳಿ ಬದುಕಬೇಕಾದ ನನ್ನ ಸಹೋದರನಿಗೆ ರಕ್ತದಾನ ಮಾಡಿ ಮಾಡಿದ ಮಹಾನುಭಾವರು, ಅವರಿಗೆ ನನ್ನ ಕೃತಜ್ಞತೆಗಳನ್ನು ಹೇಳುತ್ತೇನೆ ಮತ್ತು ಅವರಿಗೆ ಆ ಸತ್ಯಮ್ಮ ದೇವಿ ಕಾಪಾಡಲೆಂದು ನಮಸ್ಕರಿಸುತ್ತೇನೆ.
ನೋಡು ಸತ್ಯವಂತ, ಒಳ್ಳೆಯ ಮಾತಿನಿಂದ ಹಣ ಕೊಟ್ಟು ಸಾಲದ ಬಂದ ಒಳ್ಳೆಯ ಮಾತಿನಿಂದ ಹಣ ಕೊಟ್ಟಿಯೋ ಇಲ್ಲ ಒಟ್ಟು ಉಸಿರಿ ಮಾಡು.
ಪಾಟೀಲರೇ, ಇನ್ನು ಕೆಲವೇ ದಿನಗಳು ಕಳೆಯಲಿ, ಹೇಗಾದರೂ ಮಾಡಿ ನಿಮ್ಮ ಸಾಲ ತೀರಿಸುತ್ತೇನೆ. ಈ ಬಡ ರೈತರಿಗೆ ಸ್ವಲ್ಪ ಕನಿಕರ ತೋರಿ ಕನಿಕರೇ, ಕನಿಕರ ತೋರಿ.
ಅಲ್ಲೋ ತಮ್ಮ, ಸುಮ್ಮನೆ ನಮ್ಮ ಪಾಟೀಲ್ ಚಾಟಿ ತುತ್ತಾಗಿ ನಿನ್ನ ಮೈ ಚರ್ಮ ಸುಚ್ಕೋಬೇಡ ಮರ. ಸಾವಿರ ಸಾಲ ಕೊಟ್ಟ ಜನ್ಮ ಉಳಿಸ್ಕೊರು ಯಪ್ಪ. ಇಲ್ಲ ನೋಡ್ರಿ ಹೇಗದ ಸತ್ತ ಮುಸರಿ ತೆಗದನ ಬಿಡೋದಿಲ್ಲ ನಿನ್ನ.
ನೀವು ನೀವು ನನ್ನನ್ನು ಚಾಟಿಯಿಂದ ಹೊಡೆದರು ಸರಿ, ತುಂಡು ತುಂಡಾಗಿ ಕತ್ತರಿಸಿದರು ಸರಿ, ಈ ಸ ಈ ಸತ್ಯ ನನ್ನಿಂದ ಹಣ ಕೊಡಲು ಸಾಧ್ಯವಿಲ್ಲ. ಇದೊಂದು ಸಾರಿ ನನಗೆ ಅವಕಾಶ ಕೊಡಿ ಪಾಟೀಲರೇ. ನಿಮಗೆ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ ಪಾಟೀಲರೇ, ಕಾಲಿಗೆ.
ಸರಿಯಾದ ನಿನ್ನ ಕೊಳೆಯಾದ ಕೈಯಿಂದ ಅಮೆರಿಕದಿಂದ ತರಿಸಿರುವ ಈ ನನ್ನ ಬೂಟನ್ನು ಮುಟ್ಟಿ ಹೊಲಸು ಮಾಡಿದೆಯಾ ಕಟ್ಟ ಬರುವ. ಹ್ಮ್ ಮರ್ಯಾದೆಯಿಂದ ಸಾಲ ಕೊಟ್ಟಿಯೋ ಇಲ್ಲ ನಿನ್ನನ್ನು ಜೀವಂತ ದಹನ ಮಾಡಿ ದಫನ ಮಾಡು.
ನೀವು ನನ್ನನ್ನು ಜೀವ ನೀವು ನನ್ನನ್ನು ಹೊಡೆಯಿರಿ ಪಾಟೀಲರೇ, ಹೊಡೆಯಿರಿ. ನಿಮ್ಮ ಮನಸ್ಸಿಗೆ ತೃಪ್ತಿ ಆಗುವುದು ಹೊಡೆಯಿರಿ. ನೀವು ನನ್ನನ್ನು ಜೀವಂತ ದಹನ ಮಾಡಿದರೂ ಸರಿ, ದಫನ ಮಾಡಿದರೂ ಸರಿ, ಈ ಸದ್ಯ ನನ್ನಿಂದ ಹಣ ಕೊಡಲು ಸಾಧ್ಯವಿಲ್ಲ ಪಾಟೀಲರೇ, ಸಾಧ್ಯವಿಲ್ಲ.
ಸಾಧ್ಯವಾಗದಿದ್ದರೆ ಸಹಿಸಿಕೋ ಮಗನೇ, ಈ ಸಿಂಹದ ಗರ್ಜನೆ ಬಂದು.
ಅಮ್ಮ,
ನಿಲ್ಲಿಸಿರಿ ನಿಮ್ಮ ಹಟ್ಟಹಾಸದ ಧರಣಿಕರದ ದರ್ಪವನ್ನು.
ಲೇ ಲೇ ಸಂಪತ್, ನನಗೆದರಾಗಿ ನಿಲ್ಲುವಷ್ಟು ಧೈರ್ಯವೇ ನಿನಗೆ?
ನಿನಗಷ್ಟೇ ಅಲ್ಲದೆ ಆ ನಿನ್ನ ಸೋದರ ಮಾವ ದೇಸಾಯ ಗೌಡಗೂ ಸಹ ನಾನು ಎದುರಾಗಿ ನಿಲ್ಲುವೆನು.
ಲೇ ಕುರಿ ಸಂಪತ್ತು, ಸೆಲೆ ಮ್ಯಾಗಿನ ಮಾಂಸಾಹಾರದ ಹಸುಗೂಸು ನೀನು. ಜೋಡು ಹುಲಿಗಳಾದ ನಮ್ಮಿಬ್ಬರ ಸೂರತನ ನೀನೇನು ಬಲ್ಲೆನೆ? ಲೇ ಕರಿಯೋ ಮರಿಯೋ, ಬೇಗ ಕಟ್ಟಿ ಹಾಕಲೇ ಇವರಿಬ್ಬರನ್ನ ಗರುಡಗಂಬಕ್ಕೆ. ಸುಲಿಯುತ್ತೇನೆ ಈ ನರಕುಡಿಗಳ ಮೈ ಚರ್ಮವನ್ನು. ಲೇ ಮಗನ ಸತ್ಯವಂತ ಸಂಪತ್ತು, ಕೊನೆದಾಗಿ ಹೇಳ್ತೀನಿ, ಲೇಮನೆ ಸತ್ಯವಂತ ಸಂಪತ್ತು ಕೊನೆಯದಾಗಿ ಹೇಳುತ್ತೇನೆ, ಹಣ ಕೊಟ್ಟಿಯೋ ಇಲ್ಲ ನಿನ್ನ ಮನೆ, ಇಲ್ಲ ನಿನ್ನ
ಮನೆಯನ್ನ
ನಿನ್ನ ಹೆಸರಿಂದ ಈ ಮನೆ ಬರೆದು ಕೊಟ್ಟಿಯೋ ಎಲ್ಲ ಬಡಿಸಿಕೊಂಡು ನರಳಿ ನರಳಿ ಸಾಯ್ತಿರು. Come on, tell me.
ಏ ಪಾಟೀಲ, ಹೇಳಿ ಅಂತ ನಮ್ಮನ್ನು ಕಟ್ಟಿ ಹೊಡೆಯೋದು ಪುಂಡರ ಕೆಲಸ ಅಲ್ಲ, ಅದು ಸಂಘರ ಕೆಲಸ. ಬಿಟ್ಟ ನೋಡಲೇ ನಮ್ಮ ಸರಪತಿ ಸಲಾಕೆಯನ್ನು.
ಏ ತುತ್ತು ಕುಳ್ಳಿಗೆ ಗತಿ ಇಲ್ಲದ ಪರಾಧಿಕಾರಿ, ನನ್ನ ಕಂಡಸ್ಥಳಕ್ಕೆ ಸವಾಲು ಹಾಕಿದೆಯಾ? ಓ ಸುಡಿ ಮೊಮ್ಮಗನೇ, ಲೇ ಬೌಲವಿ, ಬೇಗ ತೆಗೆದುಕೊಂಡ ಬಾರದೆ ಆ ಕಾಲ ಕಬ್ಬದ ಸಲಾಕಿಯನ್ನು ಎಳೆಯುತ್ತೇನೆ ಇವರಿಬ್ಬರ ದೇಹದ ಮೇಲೆ ಬಾಸೊಂಡೆಯ ಮರೆಯನ್ನು.
ತಡ್ರಿ ತಡ್ರಿ, ಒಳಗೆ ತಂದ ಅರ್ಥ ಸರಿ. ಈ ಮಕ್ಕಳು ಸೊಕ್ಕ ಬಾಳಾಗೈತ್ರಿ, ಬಿಡಬಾರ್ರಿ ಅವ್ರನ್ನ. ಕಟ್ಟಿ ಹಾಕಿ ಮುಕ್ಕಳ ಮ್ಯಾಗ ಬಾರಿ ಮ್ಯಾಗ ಎಳೆದು ಬರೀರಿ ಇವ್ರನ್ನ.
ಲೇ ಪಾಟೀಲ, ನಮ್ಮನ್ನು ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಡ್ತಿರೋದು ಪುಂಡ ಪುರುಷರಾದ ಗಂಡನಾದ ನನ್ನ ಸೋದರ ಜಮದಗ್ನಿಗೆ ಗೊತ್ತಾದರೆ ನಿನ್ನ ಹಸಿ ಮಾಂಸದ ಕೋಳಿ ತಿಂದಂತೆ ಕೊಪ್ಪಿ ತಿನ್ನುತ್ತಾನೆ ನಿನ್ನ ಕೊಬ್ಬಿದ ದೇಹವನ್ನು.
ಪುಂಡ ಪುರುಷರ ಗಂಡ, ಹಿಂಡು ಹುಲಿಗಳ ಗಂಡ, ಗಂಡು ಹುಲಿಗಳ ಮೆಂಡನಾದ ಈ ಪಾಟೀಲನನ್ನು ಒಂದು ರೋಮನ್ನು ಕೇಳಲು ಸಾಧ್ಯ ಇಲ್ಲ. ಆ ನಿನ್ನ ತಮ್ಮ ಜಮದಗ್ನಿಗೆ ಗಂಡಸ್ತನ ಬೇರಿದ್ದರೆ ಬಂದು ತಡೆಯಲೇ ಈ ಪಾಟೀಲನೇ.
ಲೇ ಕೊಪ್ಪಿದ ಗೊಂಡೆ ಪಾಟೀಲ, ನಿಲ್ಲಿಸುವ ನಿನ್ನ ಸೂರತನದ ಸಾಹಸವನ್ನು.
ಇವರಿಬ್ಬರ ಕೊಪ್ಪಿದ ದೇಹವನ್ನು ನಾನು ಹಸಿದ ಹುಲಿಯಾಗಿ ಹರಿದು ತಿನ್ನುವುದಕ್ಕಿಂತ ಪೂರ್ವದಲ್ಲಿ ಹರನಾಗಿ ಹಾರಿ ಬಂದ ಆ
ಲೇ ಪಾಟೀಲ, ನೀನು ಹಸಿದ ಹುಲಿಯಾಗಿ ಇವರಿಬ್ಬರ ದೇಹ ಹರಿದು ತಿನ್ನುವುದಕ್ಕಿಂತ ಪೂರ್ವದಲ್ಲಿ ಕೆಂಗೆಟ್ಟ ಹುಲಿಯಾಗಿ ಕಳೆದು ಚೆಲ್ಲದೆ ಏನೇ ಮೆಪ್ಪರ ಕೊಪ್ಪಿದ ದೇಹವನ್ನು
ಕೆಂಗೆಟ್ಟ ಹುಲಿ ಲೇ ಜಮದಗ್ನಿ, ಕೆಂಗೆಟ್ಟ ಹುಲಿ ನೀನಾದರೆ ಕಾಲು ಕೆಳಗಿನ ತಲೆಗಿರದೆಯಾಗಿ ನಿಲ್ಲುವೆ ನಿನಗೆ ಕೆಡಕಾಲದ ಕಡಿವಾಣ ಹಾಕಿ.
ಕಾಲು ಕೆಳಗಿನ ಕಡೆ ನೀನಾದರೆ ಪಾಟೀಲ, ಆ ನಿನ್ನ ಕೆಳಗಿನ ಕಾಲನ್ನೇ ಕತ್ತರಿಸಿ ತಿನ್ನುವ ಖತರ್ನಾಕ್ ಹುಲಿ ನಾನಾಗಿ ನಿಮ್ಮಿಬ್ಬರ ದೇಹ ಇಬ್ಬಾಗ ಮಾಡಿ ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡದೆ.
ಏಪ್ಪ ತಮ್ಮ ಜಮದಗ್ನಿ, ಸುಳ್ಳ ಮಾತ್ ಮಾತ್ಗೊಮ್ಮೆ ಯಾಕ ಹೊಡಿತೀನಿ ಬಡಿತೀನಿ ಅಂತಿದೆ? ಸುಮ್ಮನ ನಮ್ ದನಿಯರ್ ಸಲ ಕೊಟ್ಬಿಡು ಮರ, ಹೋಗಿ ನಾವ್ ಅತ್ತಾಗ.
ಲೇ ಮಗನೇ ಬಬಲಾದಿ, ನಾವು ಸಾಲ ತಂದಿರುವುದು ಆ ನಿಮ್ಮ ದನಿ ದೇಸಾಯಿ ಗೌಡನ ಹತ್ತಿರ. ಅದನ್ನು ನಾನೇ ಅವರಿಗೆ ಹೇಳುತ್ತೇನೆ, ಇನ್ನೊಂದು ವಾರ ಬಿಟ್ಟು ಕೊಡ್ತೇನೆ ಎಂದು. ಅದಕ್ಕೆ ಒಪ್ಪಿದರೆ ಆ ನಿಮ್ಮ ದನಿ ದೇಸಾಯಿ ಗೌಡನಿಗೂ ಕ್ಷೇಮ, ನಿಮಗೂ ಕ್ಷೇಮ. ಒಪ್ಪದಿದ್ದರೆ ನಾಳೆಗೆ ಅವನ ಹೊಲದಲ್ಲಿ ನಡೆಯುತ್ತದೆ ರಕ್ತ ಕಾಳಗ.
ನನಗೆಲ್ಲ ಆರಗಡೆ ಬೇಕಾಗಿಲ್ಲ. ಹಿಂದೆ ಈಗಲೇ ನೀವು ಹಣ ಕೊಡಲೇಬೇಕು.
ಹಾಗಾದರೆ ಪಾಟೀಲ, ಎಂದೇ ಈಗಲೇ ನಡೆಯಲಿ ನನ್ನ ನಿನ್ನ ನಡುವೆ ರಣರಂಗದ ಕಾಳಗ. ಬಾ, ಹಾಗಾದರೆ ಗಂಡಸಾಗಿ ಮುಂದಕ್ಕೆ.
ಏ ತಮ್ಮ ಜಮದಗ್ನಿ, ಮಾರ್ಗೊಮ್ಮೆ ಯಾಕೆ ತೋರಿಸ್ತೀವೋ ಮರ ಪಾಟ್ಲಿನ? ರಾತ್ರಿ ಕನಸ ಬರ್ತದ. ನಾ ಎಲ್ಲ ನಮ್ಮ ಪಾಟೀಲ್ರಿಗೆ ತಿಳಿಸಿ ಹೇಳ್ತೀನಿ, ಸ್ವಲ್ಪ ಸಮಾಧಾನ ತಗೋರಿ ಮರ. ಏನ್ ಅವನಿಗೆ ಒಂದ ಸಮಯ ಇಬ್ರು ಪಾಟೀಲ್ರ ಬರಿಲ್ಲ.
ಹೋ ಹೋ, ಒಳ್ಳೆ ವಿಚಾರ ಬಬಲಾದಿ, ಒಳ್ಳೆ ವಿಚಾರ. ನಡೆ ಹೋಗೋಣ. ನೀನ್ ಹೇಳಿದಂತೆ ಆಗಲಿ. ನೋಡಿ ಸತ್ಯವಂತ ಬಬಲಾದಿ.
ಮಾತಿನಂತೆ ನೀವೇ ದೇಸಾಯಿ ಗೌಡಿಗೆ ಭೇಟಿಯಾಗಿ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮತ್ತೆ ಮಹಾಭಾರತ ಯುದ್ಧ. ನಡೆ ಬಬಲಾದಿ, ಹೋಗೋಣ.
ನಡಿ ನಡಿ, ಇನ್ನೊಂದ್ ಸ್ವಲ್ಪ ಹೊತ್ತು ನಿಂತ್ರಿ ಇಲ್ಲೇ ಬರ್ತಾವ ನಮಗಿನ್ನ.
ಹೋಗಲೇ ಪಾಟೀಲ, ಹೋಗು. ನನ್ನನ್ನು ಎದುರಿಸುವ.